ಬಿಡೋಣ ಅದ.
ಕೋಡುಗಲ್ಲ ನೆತ್ತಿ ಮೇಲೆ ಬಿಚ್ಚುಗತ್ತಿ ಯೋಧ ನಿಂತ ಏಳು ಸುತ್ತು ಕೋಟೆ ಮೇಲೆ ಸಿಂಹದಂತೆ ಕಾದು ಕುಂತ ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ.
ಹಾಯ್ ಫ್ರೆಂಡ್, YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್, ಈ ದಿನ ನಾಗರವನ್ನು ರಕ್ಷಣೆ ಮಾಡಲಾಗಿದೆ. ಫ್ರೆಂಡ್, ತುಂಬ ಇದು ಹಳೆಯ ಹಾವು. ಫ್ರೆಂಡ್ಸ್, ಹೇಳ್ಬೇಕಂತಂದ್ರೆ ಮಿನಿಮಮ್ ಅಂದರೆ ಇದು ಆರಡಿಯಿಂದ ಐದಡಿ ಉದ್ದ ಇದೆ. ಇದು ತುಂಬ ವಿಷಕಾರಿ ಹಾವು. ಹಾಗೂ ಫ್ರೆಂಡ್ಸ್, ಇದು ಜಮೀನ್ ಹತ್ರ ನೀವು ಕೆಲಸ ಮಾಡೋಕ್ಕಾದ್ರೆ ತುಂಬ ಹುಷಾರಾಗಿ ಕೆಲಸ ಮಾಡೋಕೆ ಫ್ರೆಂಡ್ಸ್.
ಕುಲ ಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ.
ಹಾಗೂ ತುಂಬ ಹಾವು ಬ್ಲ್ಯಾಕ್ ಆಗಿ ಕಾಣ್ತಾ ಇದೆ. ಇದನ್ನು ಕೋಬ್ರಾ ಅಂತ ಕರೀತಾರೆ.
ರಣ ಕಲಿಯವನು, ರಣ ಹುಲಿಯವನು, ರಣ ಪಡೆಗಳಿಗೆ ಅಧಿಪತಿಯವನು, ಯುಗ ಧರ್ಮೋದ್ಧಾರಕ ಕೆಂಪೇಗೌಡ.
ಫ್ರೆಂಡ್ಸ್, ನಾವು ಇದನ್ನು ನಮ್ಮ ಹತ್ತಿರದ ಫಾರೆಸ್ಟ್ನಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ ಇವತ್ತು. ನೋಡಿ ಫ್ರೆಂಡ್, ಭಾರಿ ದಪ್ಪನೆ ನಾಗರಾವ್ ಇದು, ತುಂಬಾ ವಿಷಕಾರಿ, ತುಂಬಾ ಹಳೆಯವು, ತುಂಬಾ ಉದ್ದ ಇದೆ, ತುಂಬಾ ಲಾಂಗ್ ಇದೆ.
ಕಲೆಗಾರ ವರ್ತಕರು ರಸಿಕರಿಗೂ ಕೃಷಿಕರಿಗೂ ಬೇರೆ ಬೇರೆ ಬೀದಿ, ಮುತ್ತುಗಳು ರತ್ನಗಳು ಸೇರಿನಲಿ ಅಳೆದುಕೊಡೋ ಸಂತೆಪೇಟೆ ಬೀದಿ. ಭುವಿಗೆ ಇಳಿದ ಅಮರಲೋಕ ವಿಜಯನಗರ.